How do we feel God's love in our daily life? ನಮ್ಮ ಜೀವನದಲ್ಲಿ ನಾವು ಪ್ರತಿದಿನ ದೇವರ ಪ್ರೀತಿಯನ್ನು ಹೇಗೆ ಅನುಭವಿಸುತ್ತೇವೆ? ಕೀರ್ತನೆ 23:1 ವಾಕ್ಯ. ಯೆಹೋವನೇ ನನಗೆ ಕುರುಬನು, ನನಗೆ ಕೊರತೆಯೇ ಇಲ್ಲ. ಯೆಹೋವನು ಅಂದರೆ ದೇವರು. ನನಗೆ ಕುರುಬನು, ನನಗೆ ನನಗೆ ನಿನಗೆ ಅಂತ ನಾವು ಯಾವಾಗ ಉಪಯೋಗಿಸ್ತೀವಿ? ಒಂದು ಸಂಬಂಧ ಇದ್ದಾಗ. ಇದು ಒಂದು ಸಂಬಂಧ. ಇವಾಗ ನನಗೆ ದೇವ್ರಿಗೂ ನನಗೂ ಸಂಬಂಧ ಇದೆ. ಕುರುಬ ಅಂದರೆ ಕುರಿ ಕಾಯೋರು. ಇದು ಆ ಕಾಲದಲ್ಲಿ ಬರೆದಿರುವ ಕೀರ್ತನೆ ಇದು. ಅದಕ್ಕೆ ಆ ಉದಾಹರಣೆ ಉಪಯೋಗಿಸಿದ್ದಾರೆ. ಸೊ ಕುರಿಗಳಿಗೆ ಕುರುಬ ಏನೇನು ಕೊಡ್ತಾನೆ? ಮುಖ್ಯವಾಗಿ ಒಂದು ರಕ್ಷಣೆ ಕೊಡ್ತಾರೆ. ಕಾಡು ಪ್ರಾಣಿಗಳ ಕಾಟದಿಂದ, ಬೇರೆ ಏನಾದರೂ ಬೇಟೆ ಆಡುವ ಪ್ರಾಣಿಗಳಿಂದ ಕಾಟದಿಂದ ಕುರುಬ ಒಂದು ರಕ್ಷಣೆ ಕೊಡ್ತಾನೆ. ಮತ್ತೆ ಪ್ರತಿಯೊಂದು ವಿಷಯನೂ ಕುರುಬ ನೋಡ್ಕೋತಾನೆ ಕುರಿ. ಅದಕ್ಕೆ ಆಹಾರ ಬೇಕಾ, ನೀರು ಬೇಕಾ, ವಿಶ್ರಾಂತಿ ಬೇಕಾ, ಅದಕ್ಕೆ ಕಾಯಿಲೆ ಆಗಿದೆಯಾ, ಹುಷಾರಿಲ್ವಾ, ಔಷಧಿ ಬೇಕಾ, ಪ್ರತಿಯೊಂದು ಕುರುಬನ ಜವಾಬ್ದಾರಿ ಅದು. ಕುರಿಗಳು ಏನು ಚಿಂತೆ ಮಾಡಲ್ಲ, ನಾಳೆ ಎಲ್ಲಿಂದ ಊಟ ಬರುತ್ತೆ, ರಾತ್ರಿ ನಾನು ಎಲ್ಲಿ ಮಲ್ಕೋತೀನಿ, ಜೀವನ ಏನಾಗುತ್ತೆ ಅಂತ ಕುರಿಗಳು ಚಿಂತೆ ಮಾಡಲ್ಲ. ನಮ್ಮ ಸಂಬಂಧ ದೇವ್ರ ಜೊತೆ ಆ ಥರ ಇರಬೇಕು. ನಾವು ಜವಾಬ್ದಾರಿಯನ್ನು ದೇವರಿಗೆ ಒಪ್ಪಿಸ್ಬೇಕು. ದೇವರು ನಮಗೆ ಸೆಲ್ಫ್ will ಅಂತ ಕೊಟ್ಟಿದ್ದಾರೆ, ಫ್ರೀ will ಕೊಟ್ಟಿದ್ದಾರೆ. ಅಂದರೆ ನಾವೇ ವಿಚಾರ ಮಾಡೋ ಶಕ್ತಿ ನಮಗೆ ಕೊಟ್ಟಿದ್ದಾರೆ, ನಾವು ಯೋಚನೆ ಮಾಡೋ ಶಕ್ತಿ ಕೊಟ್ಟಿದ್ದಾರೆ, ನಾವು ಆಯ್ಕೆಗಳು ಮಾಡ್ಕೋಬೋದು, ನಾವೇ ನಿರ್ಧಾರ ತಗೋಬೋದು. ತುಂಬ ಜನ ನನಗೆ ಯಾರು ಬೇಕು, ನಾನೇ ನೋಡ್ಕೋತೀನಿ, ನನಗೆ ಯಾರು ಸಹಾಯ ಬೇಡ, ದೇವ್ರು ಏನು ಮಾಡ್ತಾರೆ, ದೇವ್ರು ಬೇಡ ಅಂದರೆ ದೇವ್ರ ಜವಾಬ್ದಾರಿ ತಗೊಳಲ್ಲ. ನಾವು ನನ್ನ ಕೈಲಿ ಏನೂ ಆಗಲ್ಲ, ನನ್ನ ಜೀವನ ನನ್ನ ಕೈಲಿ ನಡೆಸ್ಲಿಕ್ಕಾಗಲ್ಲ, ದೇವರೇ ನೀನು ನಡೆಸು. ಆ ಥರ ಒಂದು ಪ್ರತಿ ವಿಷಯದಲ್ಲಿ ನಾವು ದೇವರಿಗೆ ಸಮರ್ಪಿಸಿದಾಗ ದೇವರು ಜವಾಬ್ದಾರಿ ತಗೋತಾರೆ. ಪ್ರತಿಯೊಂದು ವಿಷಯ, ಒಂದು ಆಹಾರ ವಿಷಯ ಆಗಿರ್ಬೋದು, ಆರೋಗ್ಯ ವಿಷಯ ಆಗಿರ್ಬೋದು, ನಮ್ಮ ಹಣಕಾಸಿನ ವಿಷಯ ಆಗಿರ್ಬೋದು, ನಮ್ಮ ಕುಟುಂಬದ ವಿಷಯ ಆಗಿರ್ಬೋದು, ಯಾವುದೇ ಸಂಬಂಧದ ವಿಷಯ ಆಗಿರ್ಬೋದು, ನಾವು ಯಾವಾಗ ದೇವರಿಗೆ ಒಪ್ಪಿಸ್ತೀವೋ, ದೇವ್ರು ನೀನು ನೋಡ್ಕೋ, ನನ್ನ ಕೈಲಿ ಆಗಲ್ಲ ಇದು, ಅವಾಗ ಯಾವ ರೀತಿ ಆಗುತ್ತೆ? ವಾಕ್ಯದ ಇನ್ನೊಂದನೇ ಭಾಗ ಏನನ್ನತ್ತೆ? ನನಗೆ ಕೊರತೆಯೇ ಇಲ್ಲ. ಕೊರತೆಯೇ ಇಲ್ಲ ಅಂದ್ರೆ ಏನು? ನನಗೇನು ಕಮ್ಮಿ ಇಲ್ಲ ಅಂತ, ನನಗೆ ತೃಪ್ತಿಯಾಗಿದೆ, ನನಗೆ ಬೇಕಾಗಿರೋದೆಲ್ಲ ಸಿಕ್ಕಿದೆ, ನನಗೆ ಭಯ ಇಲ್ಲ, ನನಗೆ ಚಿಂತೆ ಇಲ್ಲ. ಕೊರತೆನೇ ಇಲ್ಲ ಅಂದರೆ ಆ ಒಂದು ಮನಸ್ಸಿನ ಸ್ಥಿತಿ. ನನಗೆ ನೋಡ್ಕೊಳೋರು ಒಬ್ರು ಇದಾರಲ್ಲ, ನನ್ನ ಬಗ್ಗೆ ಚಿಂತೆ ಮಾಡೋರು ಒಬ್ರು ಇದ್ದಾರೆ, ನನ್ನನ್ನು ಪ್ರೀತಿಸ್ತಾರೆ, ನನಗೆ ರಕ್ಷಣೆ ಕೊಡ್ತಾರೆ, ನನಗೆ ಬೇಕಾಗಿರೋದೆಲ್ಲ ಕೊಡ್ತಾರೆ. ಅವಾಗ ನಮ್ಮ ಮನಸ್ಥಿತಿ ಏನಿರುತ್ತೆ? ನನಗೆ ಕೊರತೆ ಇಲ್ಲ. ಆ ಒಂದು ಪ್ರೀತಿ ನಾವು ಅನುಭವಿಸ್ಬೇಕು. ಸಾಧ್ಯ ಆಯಿತು. ಯಾವಾಗ ಸಾಧ್ಯ? ನಾವು ದೇವರಿಗೆ ಸಮರ್ಪಣೆ ಮಾಡಿದಾಗ. ದೇವರೇ, ನೀನು ನನ್ನ ಒಡೆಯನು, ನನ್ನ ರಕ್ಷಕನು, ನೀನು ನನ್ನ ಕೈ ಹಿಡಿದು ನಡೆಸು ಅಂತ ನಾವು ಯಾವಾಗ ದೇವರಿಗೆ ಸಮರ್ಪಣೆ ಆಗ್ತೀವೋ, ನಮ್ಮನ್ನು ನಾವು ಯಾವಾಗ ದೇವರಿಗೆ ಒಪ್ಪಿಸ್ತೀವೋ, ಅವಾಗ ಆ ಥರ ಒಂದು ಶಾಂತಿ, ಸಮಾಧಾನ, ದೇವರ ಪ್ರೀತಿ ಪ್ರತಿನಿತ್ಯ ಆಯಿತು. ಯಾವತ್ತೋ ಒಂದಿನ ಅಲ್ಲ ಆಯಿತು. ಪ್ರತಿ ಕ್ಷಣದಲ್ಲಿ, ಪ್ರತಿ ಸಮಯದಲ್ಲಿ ದೇವರ ಪ್ರೀತಿಯನ್ನು ನಾವು ಅನುಭವಿಸ್ಬೋದು. ಆ ಸಂಬಂಧ ದೇವರು ನಮಗೆ ಕೊಡ್ತಾ ಇದ್ದಾರೆ ಯೇಸು christ ನ ಮೂಲಕ. ಇದೆಂಥ ಒಳ್ಳೆಯ ಅವಕಾಶ ನಮಗೆ. ಆ ರೀತಿ ನಾವು ಜೀವನ ಮಾಡ್ತೀವಿ, ಎಷ್ಟು ಸಂತೋಷವಾಗಿ, ಎಷ್ಟು ಖುಷಿಯಾಗಿ, ಏನೂ ಚಿಂತೆ ಇಲ್ದಂಗೆ, ಏನೂ ಭಯ ಇಲ್ದಂಗೆ. ಬನ್ನಿ ಪ್ರಾರ್ಥನೆ ಮಾಡೋಣ. ದೇವರೇ, ನೀನು ನನ್ನ ಒಡೆಯನು, ನನ್ನ ಕರ್ತನು, ನನ್ನ ರಕ್ಷಕನು, ನನ್ನ ಆರೋಗ್ಯದ ಒಡೆಯನು ನೀನು, ನನ್ನ ಕುಟುಂಬದ ಒಡೆಯನು ನೀನು, ನನ್ನ ಹಣಕಾಸಿನ ಒಡೆಯನು ನೀನು, ನನ್ನ ಹೃದಯದ, ನನ್ನ ಮನಸ್ಸಿನ, ನನ್ನ ಶರೀರದ, ನನ್ನ ಭವಿಷ್ಯದ ಒಡೆಯನು ನೀನು. ನನಗೆ ಯಾವ ಕೊರತೆ ಇಲ್ಲ ರಾಜ. ನೀನು ನನ್ನ ಜೊತೆ ಇದೀಯ. ನೀನು ನನ್ನ ಜೀವನದ ಜವಾಬ್ದಾರಿ ತಗೊಂಡಿದ್ದೀಯ. ನನ್ನ ಎಲ್ಲ ಸಂಕಟಗಳನ್ನು, ಕಷ್ಟಗಳನ್ನು, ನನ್ನ ಎಲ್ಲ ಚಿಂತೆಗಳನ್ನು ನಿನಗೆ ಒಪ್ಪಿಸ್ತಾ ಇದ್ದೀನಿ ಇವತ್ತು. ನೀನು ನನ್ನ ಸಮಸ್ಯೆಗಳಿಗೆ ಪರಿಹಾರ ಕೊಡು, ನನಗೆ ಒಂದು ದಾರಿ ತೋರಿಸು. ನೀನು ಬಿಟ್ಟರೆ ನನಗೆ ಬೇರೆ ಯಾರೂ ಇಲ್ಲ. ನಿನ್ನನ್ನು ನಂಬಿದ್ದೇನೆ. ನನಗೆ ಯಾವ ಕೊರತೆ ಇಲ್ಲದಂಗೆ ಮಾಡು, ನನ್ನನ್ನು ತೃಪ್ತಿಗೊಳಿಸು. ಯೇಸು christ ನ ನಾಮದಲ್ಲಿ ಬೇಡ್ತಾ ಇದ್ದೇನೆ, ಆಮೆನ್.